ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ನೂರ ಹನ್ನೆರಡನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆ ಮುಂದಿನ ಭಾಗಕ್ಕೆ ಹೋಗೋಣ. ಆದಿತ್ಯನ ಬರುವಿಕೆಯನ್ನೇ ಕಾಯುತ್ತಿದ್ದಳು ಅದಿತಿ. ಶ್ರೀಕಾಂತ್ ಫೋನ್ ಮಾಡಿ ಆದ್ಯಾಳ ಮದುವೆ ಮುಹೂರ್ತದ ಬಗ್ಗೆ ಹೇಳಿದಾಗಿನಿಂದ ಅದಿತಿಯ ಕಾಲು ನೆಲದ ಮೇಲೆ ನಿಲ್ಲುತ್ತಲೇ ಇರಲಿಲ್ಲ. ಆದಿತ್ಯ ಮನೆಯ ಒಳಗೆ ಕಾಲು ಇಡುತ್ತಾ ಇದ್ದಂತೆ ಅಡಿಗೆ ಮನೆಗೆ ಓಡಿದ ಅದಿತಿ ಕಾಫಿ ಬೆರೆಸಿ ತಂದಳು. ಅಷ್ಟರಲ್ಲಾಗಲೇ ಆದಿ ಮುಖ ತೊಳೆದು ಬಟ್ಟೆ ಬದಲಾಯಿಸಿ ಪಂಚೆ ಧರಿಸಿ ರೂಮಿನಿಂದ ಹೊರಗೆ ಬಂದಿದ್ದ. ಆದಿ, ಅಪ್ಪ ಫೋನ್ ಮಾಡಿದ್ರು, ಆದ್ಯಾಳ ಮದುವೆ ಎನ್ನುತ್ತಿದ್ದವಳ ಕಡೆ ಗಂಭೀರವಾದ ನೋಟ ಎಸೆದ ಆದಿತ್ಯ, ಅಮ್ಮ, ವಾಗೀಶ ಚಿಕ್ಕಪ್ಪನ ಮನೆಗೆ ಹೋಗಿ ಬರ್ತೀನಿ, ಮದುವೆ ಕೆಲಸದ ಬಗ್ಗೆ ಮಾತಾಡೋಕ್ಕೆ ಬರೋದಕ್ಕೆ ಹೇಳಿದರು, ನೀವು ಎಲ್ಲ ಅಲ್ಲಿಗೆ ಬನ್ನಿ ಎಂದು ಹೇಳಿ ಸೌಭಾಗ್ಯಮ್ಮನ ಕಡೆ ತಿರುಗಿ ಹೇಳಿ ಹೊರಟು ಹೋದನು. ಕಾಫಿ ಅದಿತಿಯ ಕೈಯಲ್ಲೇ ಉಳಿದಿತ್ತು. ಅದಿತಿಯ ಕಣ್ಣಂಚಲ್ಲಿ ಮುತ್ತೊಂದು ಶೇಖರವಾಗಿತ್ತು. ಈ ಮನೆಗೆ ಬಂದಾಗಿಂದ ಇದೇ ಕತೆ ಆಗೋಯ್ತು ನಂದು. ಎಲ್ರಿಗೂ ಮಾಡಾಕೋದು, ಪಾತ್ರೆ ತೊಳಿ, ಬಟ್ಟೆ ಒಗಿ, ಕಸ ಗುಡಿಸು, ತೊಳಿ ಬಳಿ, ತೊಳಿ ಬಳಿ. ಅದೇನು ಅಂತ ಈ ಮನೆ ಯಜಮಾನಿ ಪಟ್ಟ ಕಟ್ಟಿದಾರೋ ಏನೋ. ಈ ವಯಸ್ಸಲ್ಲೂ ಕತ್ತೆ ಚಾಕ್ರಿ ಮಾಡೋದು ತಪ್ಪಲಿಲ್ಲ. ಒಟಗುಟ್ಟುತ್ತಾ ಹಿತ್ತಿಲಲ್ಲಿ ಬಿದ್ದಿದ್ದ ಕಸ ಗುಡಿಸುತ್ತಿದ್ದಳು ಲೀಲಾ. ಅವಳ ವಟಗುಟ್ಟುವಿಕೆ ಬಚ್ಚಲ ಮನೆಯಲ್ಲಿ ಸ್ನಾನ ಮಾಡುತ್ತಿದ್ದ ಸುಹಾಸನ ಕಿವಿಗೂ ಬಿದ್ದಿತ್ತು. ಬಚ್ಚಲ ಮನೆಯ ಕಿಟಕಿಯಿಂದ ಹೊರಗೆ ನೋಡಿದಾಗ ಲೀಲಾ ಹಿತ್ತಲಲ್ಲಿ ಗಿಡದಿಂದ ಉದುರಿ ಬಿದ್ದಿದ್ದ ಒಣಗಿದ ಎಲೆಗಳನ್ನು ಗುಡಿಸುತ್ತಿದ್ದಳು. ನೇಹಾ ಅಲ್ಲೇ ಒಗೆಯುವ ಕಲ್ಲಿನ ಮೇಲೆ ಕುಳಿತಿದ್ದಳು. ಅಷ್ಟು ಹೊತ್ತಾದರೂ ಅವಳು ಕುಳಿತಿದ್ದ ಭಂಗಿಯಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಲೀಲಾಳ ಸುಡುನೋಟ ನೇಹಾಳ ಮೇಲಿದ್ದುದೂ ಸಹ ಅವಳ ಅರಿವಿಗೆ ಬಂದಿರಲಿಲ್ಲ. ಸ್ವಲ್ಪ ಹೊತ್ತು ಒಟಗುಟ್ಟಿದ ಲೀಲಾ ಆಮೇಲೆ ಅಲ್ಲೇ ಒಟ್ಟಿದ್ದ ಪಾತ್ರೆ ರಾಶಿ ಕಡೆ ನಡೆದಳು. ನಾನು ಕೇಳ್ಕೊಂಬಂದಿರೋದು ಇಷ್ಟು ಅನಿಸುತ್ತೆ, ಜನ್ಮ ಪೂರ್ತಿ ಇನ್ನೊಬ್ಬರು ಸೇವೆ ಮಾಡ್ತಾನೆ ಕಳಿಬೇಕೋ ಏನೋ ಎನ್ನುತ್ತಾ ತಿಕ್ಕುತ್ತಿದ್ದ ಪಾತ್ರೆಗಳನ್ನು ಸದ್ದಾಗುವಂತೆ ನೆಲದ ಮೇಲೆ ಇರಿಸಿದಳು. ಆ ಪಾತ್ರೆಯ ಸದ್ದು ನೇಹಾಳ ಧ್ಯಾನವನ್ನು ಇಹಕ್ಕೆ ಕರೆತಂದಿತು. ಆಗ ಅವಳಿಗೆ ಲೀಲಾಳ ಒಟಗುಟ್ಟುವಿಕೆಯೂ ಕಿವಿಗೆ ಬಿದ್ದಿತು. ತನ್ನ ಧ್ಯಾನ ಸಮಾಧಿಯಿಂದ ಹೊರಬಂದ ನೇಹ ಲೀಲಾ ಇದ್ದಲ್ಲಿಗೆ ನಡೆದಳು. ಅತೆ, ನಾನು ಪಾತ್ರೆ ತೊಳಿತೀನಿ, ನೀವು ಬಿಡಿ ಎಂದಳು ಸಣ್ಣ ದನಿಯಲ್ಲಿ. ಅಯ್ಯೋ ಬೇಡಮ್ಮ, ನೀನೇನು ಮಾಡೋದು ಬೇಡ, ಇದು ನನ್ನ ಕೆಲಸ, ನಾನೇ ಮಾಡ್ಕೋತೀನಿ. ಸಾಕಾಗಿಯೋ ಬೇಕಾಗಿಯೋ ಒಟ್ಟಿನಲ್ಲಿ ನಮ್ಮನೆ ಕೆಲಸ ನಾನೇ ಮಾಡ್ಕೊಳ್ಬೇಕು. ನೇಹಾಳ ಕಡೆ ತಿರುಗಿ ನೋಡದಲೇ ಮಾತನಾಡಿದಳು ಲೀಲಾ.
ಅತ್ತೆ, ನಾನು ಪಾತ್ರೆ ತೊಳಿತೀನಿ ಬಿಡಿ, ಮತ್ತೊಮ್ಮೆ ಹೇಳಿದಳು ನೇಹ. ನಾನು ಒಂದ್ಸರ್ತಿ ಬೇಡ ಅಂತ ಹೇಳಿದ್ರೆ ಅರ್ಥ ಆಗೋದಿಲ್ವಾ? ನೀನು ಇದನ್ನೆಲ್ಲ ಮುಟ್ಟಬೇಡ, ಒರಟಾಗಿ ಹೇಳಿದರು ಲೀಲಾ. ಒಂದ್ಸಾರಿ ಹೇಳಿದ್ರೆ ಅರ್ಥ ಮಾಡ್ಕೊಳ್ಬೇಕು, ಪದೇ ಪದೇ ಅದನ್ನೇ ಹೇಳ್ತಾ ಕೂರೋಕ್ಕಾಗೋದಿಲ್ಲ. ಗೊಣಗುವಿಕೆ ಮುಂದುವರೆದಿತ್ತು. ತನ್ನ ಅತ್ತೆಯೇ ತನ್ನನ್ನು ಅಸ್ಪೃಶ್ಯರಂತೆ ಕಂಡಾಗ ನೇಹಾಳ ಕಣ್ಣು ತುಂಬಿ ಬಂದಿತ್ತು. ಅವರ ಮಾತುಗಳನ್ನು ಕೇಳಲಾಗದೆ ಕೋಣೆಯ ಕಡೆ ಓಡಿದಳು ನೇಹ. ಕಾಫಿ ಹೇಗಿದ್ರೂ ವಾಗೀಶನ್ ಮನೇಲೆ ಆಗತ್ತೆ ಬಿಡು. ಆದಿ ಹೊರಗೆ ಹೊರಟು ಹೋದರೂ ಕಾಫಿಯ ಕಪ್ ಚಾಚಿಯೇ ನಿಂತಿದ್ದವಳನ್ನು ಕಂಡು ಹೇಳಿದರು ಸೌಭಾಗ್ಯಮ್ಮ. ಹಾಂ ಹಾಂ ಅತ್ತೆ, ತನ್ನ ಅನ್ಯಮನಸ್ಕತೆಗೆ ತಾನೇ ಹಳೆದುಕೊಂಡು ನೀವೊಂಚೂರು ಕಾಫಿ ಕುಡಿತೀರಾ ಎನ್ನುತ್ತಾ ಕೈಲಿದ್ದ ಕಪ್ ಅವರೆಡೆ ಚಾಚಿದಳು. ಹೇಗೋ ಬಿಸಿ ಮಾಡಿದಾಗಿದೆಯಲ್ಲ, ಕೊಡು ಎನ್ನುತ್ತಾ ಕಾಫಿ ತೆಗೆದುಕೊಂಡವರ ಕಣ್ಣಿಗೆ ಅದಿತಿಯ ಬೇಸರ ಕಾಣಿಸಲಿಲ್ಲ. ಅತ್ತೆಯ ಕೈಗೆ ಕಪ್ ದಾಟಿಸಿದ ಅದಿತಿ ಸೀದಾ ತನ್ನ ಕೋಣೆಗೆ ನಡೆದಳು. ಆದಿಯ ನಿರ್ಲಕ್ಷ್ಯ ಅವಳನ್ನು ಕಂಗೆಡಿಸಿತ್ತು. ಎಷ್ಟೇ ತಡೆದರೂ ಕಣ್ಣುಗಳು ಮತ್ತೆ ಮತ್ತೆ ತುಂಬಿ ಬರುತ್ತಿತ್ತು. ಆದಿ ಓದಲು ಉಪಯೋಗಿಸುತ್ತಿದ್ದ ಟೇಬಲ್ ಕಡೆ ನಡೆದಳು ಅದಿತಿ. ಆಗಷ್ಟೇ ಕಾಲೇಜಿನಿಂದ ತಂದಿಟ್ಟಿದ್ದ ಪುಸ್ತಕಗಳು, ಪೆನ್, ಕರ್ಚೀಫ್ ಎಲ್ಲವೂ ಅಲ್ಲಿತ್ತು. ಪ್ರೀತಿಯಿಂದ ಅವೆಲ್ಲದರ ಮೇಲೆ ಕೈಯಾಡಿಸಿದಳು. ಆದಿಯ ಪ್ರೀತಿಯ ಪೆನ್ ಮೇಲೆ ಅವಳ ದೃಷ್ಟಿ ಬಿದ್ದಿತು. ಅದನ್ನು ತನ್ನ ಕೈಗೆ ತೆಗೆದುಕೊಂಡು ನಿಧಾನವಾಗಿ ಸವರಿದಳು. ಶರ್ಟ್ನ ಎಡಗಡೆ ಜೋಬಿನಲ್ಲಿ ಯಾವಾಗಲೂ ಇರುತ್ತಿದ್ದ ಪೆನ್ ಅವನ ಹೃದಯಕ್ಕೆ ಸದಾ ಹತ್ತಿರವಾಗಿರುವುದೆಂದು ತುಸು ಅಸೂಯೆಯೂ ಆಯಿತು. ಜೊತೆಯಲ್ಲೇ ಆದಿಯ ಹೃದಯಕ್ಕೆ ಹತ್ತಿರವಾಗಿದ್ದೆಂದು ಪ್ರೀತಿಯೂ ಉಕ್ಕಿತು. ಆ ಪೆನ್ನನ್ನೇ ತನ್ನ ತುಟಿಗಳ ಸಮೀಪ ಒಯ್ದಳು. ಆದಿ ಅಂದು ತೊಟ್ಟಿದ್ದ ಶರ್ಟ್ ಹ್ಯಾಂಗರ್ನಲ್ಲಿ ನೇತಾಡುತ್ತಿತ್ತು. ಅದನ್ನು ತೆಗೆದು ತನ್ನ ಎದೆಗೆ ಅವಚಿಕೊಂಡಳು. ಮೃದುವಾಗಿ ತುಟಿಯೂರಿದಳು. ಆದಿ ತನ್ನನ್ನು ನಿರ್ಲಕ್ಷಿಸುತ್ತಿರುವುದು ಏಕೆಂದು ಅರಿಯದೆ ಬಳಲಿದಳು ಅದಿತಿ. ಇನ್ನೊಂದು ವಾರ ಅಷ್ಟೇ ಇರೋದು ಮದುವೆಗೆ. ಮತ್ಸೂದ್ನಾಚಾರ್ಯರಿಗೆ ಪೌರೋಹಿತ್ಯಕ್ಕೆ ಹೇಳಿದ್ದೀನಿ. ಆದಿ, ನೀನು ಪುರೋಹಿತರ ಹತ್ರ ಹೋಗಿ ಮದುವೆಗೆ ಬೇಕಾದ ಸಾಮಾನಿನ ಲಿಸ್ಟ್ ತಗೊಂಡು ಆ ಸಾಮಾನೆಲ್ಲ ರಾಮಗಿರಿಗೆ ತಲುಪಿಸೋ ವ್ಯವಸ್ಥೆ ಮಾಡಿಬಿಡು. ವಾಗೀಶ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ವಹಿಸುತ್ತಿದ್ದ. ದೇವರ ಸಮಾರಾಧನೆ ಕೂಡ ಅಲ್ಲೇ ಮಾಡ್ತೀರೇನೋ ವಾಗೀಶ? ಸೀತಮ್ಮ ಕೇಳಿದಾಗ, ಅದ್ರ ಬಗ್ಗೆನೇ ಮಾತಾಡಬೇಕು ಅಂತಿದ್ದೆಮ್ಮ. ಚಪ್ರದ ಪೂಜೆ, ದೇವ್ರ ಸಮಾರಾಧನೆ ಎಲ್ಲ ಇಲ್ಲೇ ಮುಗಿಸ್ಬಿಡೋಣ. ವರಪೂಜೆ ಧಾರೆ ಅಲ್ಲಿ ಮುಗಿಸಿ ಮತ್ತೆ ಸಂಜೆಗೆ ಇಲ್ಲಿಗೆ ವಾಪಸ್ ಬರೋ ವ್ಯವಸ್ಥೆ ಮಾಡಿಬಿಡೋಣ. ನೀ ಏನಂತೀಯಮ್ಮ? ಎಷ್ಟೇ ವಯಸ್ಸಾದರೂ ಹಿರಿಯರಿಗೆ ಕೊಡಬೇಕಾದ ಗೌರವ ಕೊಡುವುದನ್ನು ಬಿಟ್ಟಿರಲಿಲ್ಲ ವಾಗೀಶ. ಮನೆಯ ಹಿರಿಯರನ್ನು ಎಲ್ಲ ವಿಷಯದಲ್ಲೂ ಸಲಹೆ ಕೇಳಿ ಮುಂದುವರೆದರೆ ಆ ಹಿರಿಯ ಜೀವಕ್ಕೆ ಸಿಗುವ ತೃಪ್ತಿಯೇ ಬೇರೆ. ತಮ್ಮನ್ನು ಮನೆಯ ಜನ ಮೂಲೆ ಗುಂಪು ಮಾಡಿಲ್ಲ, ತಮ್ಮ ಇರುವಿಕೆ ಅವರಿಗೆ ಹೊರೆಯಾಗಿಲ್ಲ ಎಂಬ ಭಾವ ಹಿರಿಯ ಜೀವಿಗಳಿಗೆ ನೆಮ್ಮದಿಯ ಜೀವನ ನೀಡುತ್ತದೆ.
ಹ್ಞೂ, ನನಗೂ ಅದೇ ಸರಿ ಅನಿಸುತ್ತೆ. ಮಗನ ಮಾತಿಗೆ ಒಪ್ಪಿಗೆ ಮುದ್ರೆ ಹಾಕಿದರು ಸೀತಮ್ಮ. ಮೊದಲಿನಿಂದಲೂ ಮನೆಯಲ್ಲಿ ಏನೇ ಚಿಕ್ಕ ಪುಟ್ಟ ನಿರ್ಣಯವಿದ್ದರೂ ಒಂದು ಮಾತು ಸೀತಮ್ಮನವರ ಅಭಿಪ್ರಾಯ ಕೇಳಿಯೇ ಮುಂದುವರಿಯುವ ಪರಿಪಾಠ ಇಟ್ಟುಕೊಂಡಿದ್ದರು ವಾಗೀಶ ಹಾಗೂ ಲೀಲಾ. ಮಕ್ಕಳ ಮನಸ್ಸಿಗೆ ಬೇಸರವಾಗದಂತೆ ಅವರ ನಿರ್ಣಯಕ್ಕೆ ತಮ್ಮ ಸಮ್ಮತಿ ಸೂಚಿಸಿ ದೊಡ್ಡತನ ಮೆರೆಯುತ್ತಿದ್ದರು ಸೀತಮ್ಮ. ಮಂಜ, ನೀನು ಒಂದ್ಸಾರಿ ಅರ್ಚಕರ ಜೊತೆ ರಾಮಗಿರಿಗೆ ಹೋಗಿ ಅಲ್ಲಿ ಉಳಿಯೋದಕ್ಕೆ ಏನೇನು ವ್ಯವಸ್ಥೆ ಇದೆ ಮತ್ತು ಬೇರೆ ಇನ್ನೇನೇನು ವ್ಯವಸ್ಥೆ ಬೇಕಾಗಿದೆ ಅಂತ ನೋಡ್ಕೊಂಡು ಬಂದ್ಬಿಡು. ನಿನ್ನ ಸಹಾಯಕ್ಕೆ ಸುಹಾಸ ಬರ್ತಾನೆ ಎಂದಾಗ ಮಂಜಣ್ಣ ಹಾಗೂ ಸುಹಾಸ ಇಬ್ಬರೂ ಒಪ್ಪಿಗೆ ಎಂಬಂತೆ ತಲೆ ಆಡಿಸಿದರು. ಲೀಲಾ, ವಾರುಣಿ, ಮನೇಲಿ ಬಂದು ಉಳಿಯೋರಿಗೆ ಮತ್ತು ಬಂದು ಹೋಗೋರಿಗೆ ಏನೇನು ವ್ಯವಸ್ಥೆ ಮಾಡಬೇಕೋ ಅದೆಲ್ಲ ನಿಮ್ಮ ಜವಾಬ್ದಾರಿ. ಏನೂ ಹೆಚ್ಚು ಕಡಿಮೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಎಂದಾಗ ಅತ್ತಿಗೆ ನಾದಿನಿಯರಿಬ್ಬರು ಸರಿ ಎಂದು ಒಪ್ಪಿಕೊಂಡರು. ನಾಳೆ ಮಧ್ಯಾಹ್ನದ ಹೊತ್ತಿಗೆ ಜಗ್ಗು ಮಾಮ ಮತ್ತು ಸರ್ಸು ಬರ್ತಾರೆ. ಮದುವೆ ಮುಗಿಯೋವರೆಗೂ ಇಲ್ಲೇ ಇರೋದಕ್ಕೆ ಹೇಳಿದ್ದೀನಿ, ಅವರು ಕೂಡ ಒಪ್ಪಿದ್ದಾರೆ ಎಂದ ವಾಗೀಶ ಎಲ್ಲರಿಗೂ ಅವರವರು ಮಾಡಬೇಕಾದ ಕೆಲಸಗಳ ಪಟ್ಟಿ ನೀಡಿದ. ಗಂಡಸರೆಲ್ಲ ಒಂದು ಕಡೆ ಕೂತು ಅವರ ಕೆಲಸಗಳ ಚರ್ಚೆ ನಡೆಸಿದ್ದರೆ ಲೀಲಾ, ಅದಿತಿ, ಸೌಭಾಗ್ಯಮ್ಮ, ವಾರುಣಿ ಸೀತಮ್ಮನವರ ಮಾರ್ಗದರ್ಶನದಲ್ಲಿ ಅವರವರ ಕೆಲಸದ ಬಗ್ಗೆ ಮಾತನಾಡತೊಡಗಿದರು. ಶ್ರೀ, ಅಲ್ಲಿ ಕೆಲಸ ಎಲ್ಲ ಅಣ್ಣ ನೋಡ್ಕೊಳ್ತಾನೆ, ಇಲ್ಲಿ ನಾವೊಂದಿಷ್ಟು ಶಾಪಿಂಗ್ ಮುಗಿಸ್ ಹೋದರೆ ಆಗೋಯ್ತು ಅಲ್ವಾ? ವಾರಿಜಾಳಿಗೆ ಮಗಳ ಮದುವೆಯ ಸಂಭ್ರಮ. ಲೀಲಾತಿಗೆ, ಸೌಭಾಗ್ಯಮ್ಮಂಗೆ, ಅದಿತಿಗೆ, ಸುರಭಿಗೆ, ನೇಹಾಗೆ, ಸರ್ಸುಗೆ, ಆಮೇಲೆ ಅದಿತಿ ನಾದ್ನಿ ಅನನ್ಯಂಗೆ ಮತ್ತು ಅವರಮ್ಮಂಗೆ ಒಟ್ಟು ಎಂಟು ರೇಷ್ಮೆ ಸೀರೆ ತೊಗೋಬೇಕು. ಇನ್ನು ಗಂಡಸ್ರಿಗೆಲ್ಲ ಈ ಸರಿ ರೇಷ್ಮೆ ಪಂಚೆ ಶಲ್ಯ ತೊಗೊಂಡ್ಬಿಡೋಣ. ಆದ್ಯಾಗೆ ಒಡವೆಗಳು ಮಾಡಿಸಿದ್ದೇ ಇದೆ, ಇನ್ನೂ ಏನಾದರೂ ಬೇಕು ಅನಿಸಿದ್ರೆ ರೆಡಿಮೇಡ್ ತೊಗೊಂಡ್ಬಿಟ್ರಾಯ್ತು. ವಾರಿಜ ಪಟಪಟನೆ ಉತ್ಸಾಹದಿಂದ ಹೇಳ್ತಿದ್ದರೆ ಶ್ರೀಕಾಂತ್ ಅಷ್ಟೇ ತನ್ಮಯತೆಯಿಂದ ಕೇಳಿಸಿಕೊಳ್ಳುತ್ತಿದ್ದರು. ಏನ್ರಿ ಹಾಗೆ ನೋಡ್ತಾ ಇದ್ದೀರಾ? ತಮ್ಮನ್ನೇ ನೋಡುತ್ತಾ ಕುಳಿತಿದ್ದ ಶ್ರೀಕಾಂತನನ್ನು ಅಚ್ಚರಿಯಿಂದ ಕೇಳಿದಳು ವಾರಿಜ. ಏನಿಲ್ಲ, ನನ್ನ ವರು ಮತ್ತೆ ಹುಡುಗಿ ಆಗ್ಬಿಟ್ಟಿದ್ದಾಳ ಅಂತಲ ಅಂತ ನೋಡ್ತಾ ಇದ್ದೆ. ನಿನ್ನ ಉತ್ಸಾಹ ನೋಡ್ತಾ ಇದ್ದರೆ ಹತ್ತು ವರ್ಷ ಚಿಕ್ಕೋಳಾದಾಗ ಕಾಣಿಸ್ತಾ ಇದೆ, ವಾರಿಜ ಅವರ ಮೂಗನ್ನು ಪ್ರೀತಿಯಿಂದ ಹಿಂಡುತ್ತಾ ಹೇಳಿದರು. ಅಲ್ವಾ ಮತ್ತೆ, ಮಗಳ ಮದುವೆ ಉತ್ಸಾಹ ಇರದೆ, ಅದರಲ್ಲೂ ವಿದೇಶಿ ಅಳಿಯ ಬೇರೆ. ಹುಡುಗ ವಿದೇಶದವನು ಎನ್ನುವುದು ಅದೇನೋ ಹೆಮ್ಮೆ ವಾರಿಜಾಳಿಗೆ. ವರು, ನಿಜ ಹೇಳು, ನಿನಗೆ ಹುಡುಗ ವಿದೇಶಿ ಅನ್ನೋದು ಅಷ್ಟೊಂದು ಖುಷಿನಾ? ಶ್ರೀಕಾಂತ್ ಕೇಳಿದಾಗ, ನಿಜ ಹೇಳಬೇಕು ಅಂದರೆ ಒಂದು ರೀತಿಲಿ ಖುಷಿ, ಮತ್ತೊಂದು ರೀತಿಯಲ್ಲಿ ಭಯ. ಹುಡುಗ ವೆಲ್ ಸೆಟಲ್ಡ್, ಹಣದಲ್ಲಿ ಬೇಕಾದಷ್ಟು ದೊಡ್ಡೋನು, ಅತ್ತೆ ಮಾವ ಮೈದ್ನ ನಾದ್ನಿ ಇವ್ರ್ಯಾರ ಕಾಟನೂ ಇಲ್ಲ, ಬೇರೆ ಯಾವ ಜವಾಬ್ದಾರಿ ಕೂಡ ಇಲ್ಲ. ಹಾಗಾಗಿ ಆದ್ಯ ನೆಮ್ಮದಿಯಾಗಿರ್ತಾಳೆ ಅನ್ನೋದು ಒಂದು ರೀತಿ ಖುಷಿ. ಆದರೆ ಹುಡುಗನ ಹಿಂದು ಮುಂದು ಸರಿಯಾಗಿ ತಿಳಿದಿಲ್ಲ, ಆಚಾರ ವಿಚಾರದಲ್ಲಿ ಆಕಾಶಕ್ಕೂ ಭೂಮಿಗೂ ಇರೋ ಅಂತರ, ಜೊತೆಗೆ ನಾಳೆ ಕಷ್ಟ ಸುಖ ಅಂದರೆ ನಮ್ಮೋರು ಅನ್ನೋರು ಯಾರೂ ಇಲ್ಲದೆ ಇರಬೇಕಾಗುತ್ತೆ ಅನ್ನೋ ಬೇಸರ. ಮಾತನಾಡುತ್ತಾ ವಾರಿಜಾಳ ಕಣ್ಣು ಹಸಿಯಾಗಿತ್ತು. ಶ್ರೀ, ಆದ್ಯಾಳಾಯ್ಕೆ ತಪ್ಪಿರಲ್ಲ ಅಲ್ವಾ? ವಾರಿಜಾಳ ದನಿಯಲ್ಲಿ ಸಣ್ಣ ಆತಂಕ. ನನ್ನ ಜೊತೆಗೆ ಬಾ. ಶ್ರೀಕಾಂತ್ ವಾರಿಜಾಳನ್ನು ತನ್ನೊಟ್ಟಿಗೆ ಮಹಡಿ ಮೇಲೆ ಕರೆದುಕೊಂಡು ಹೋದರು. ಅಲ್ಲಿದ್ದ ಬೆಂಚಿನ ಮೇಲೆ ಆದ್ಯ ಕಣ್ಣು ಮುಚ್ಚಿ ಕಾಲು ಚಾಚಿ ಕುಳಿತಿದ್ದರೆ ಅವಳ ಪಾದದ ಬಳಿ ಕುಳಿತಿದ್ದ ಸ್ಟೀವ್ ಆದ್ಯಾಳ ಪಾದಕ್ಕೆ ಮಸಾಜ್ ನೀಡುತ್ತಲಿದ್ದ. ಇಷ್ಟು ಸಾಕಲ್ವಾ ಎಂದಾಗ ಸಣ್ಣ ತೃಪ್ತಿಯ ನಗು ವಾರಿಜಾಳ ಮುಖದ ಮೇಲಿತ್ತು. ವಾಗೀಶನ ಮನೆಯಿಂದ ಅದಿತಿ ಸೌಭಾಗ್ಯಮ್ಮ ನೇರವಾಗಿ ಮನೆಗೆ ಬಂದಿದ್ದರು. ನಾಳೆ ಬೆಳಿಗ್ಗೆ ಬೇಗ ಎದ್ದು ತೋಟದ ಕೆಲಸ ಮುಗಿಸ್ಕೊಂಡು ಬಂದ್ಬಿಡೋಣ. ವೀರ ಹೆಂಗೆ ಹೇಳಿದ್ರೆ ಇನ್ನು ಉಳಿದಿದ್ದ ಕೆಲಸ ಎಲ್ಲ ಅವನೇ ನೋಡ್ಕೊಳ್ತಾನೆ. ಮದುವೆ ಮುಗಿಯೋವರೆಗೂ ಇನ್ನು ತೋಟದ ಕಡೆ ಹೋಗೋಕ್ಕಾಗಲ್ಲ. ಒಂದೇ ಸಮನೆ ಮಾತನಾಡುತ್ತಿದ್ದರು ಸೌಭಾಗ್ಯಮ್ಮ. ಅವರ ಮಾತಿಗೆ ಉಭ ಶುಭ ಎನ್ನದೆ ಸುಮ್ಮನೆ ಕುಳಿತಿದ್ದಳು ಅದಿತಿ. ಅದಿತಿ, ಯಾಕೋ ಸಂಜೆಯಿಂದನೂ ತುಂಬ ಸಪ್ಪಗಿದ್ದೀರಿ ಅಲ್ಲಮ್ಮ, ಏನಾಯಿತು? ಮೈಗರಾಮಿಲ್ವಾ? ಸೊಸೆ ಹತ್ತಿರ ಬಂದು ಅವಳ ಹಣೆಯ ಮೇಲೆ ತಮ್ಮ ಕೈಯನ್ನಿಟ್ಟು ಜ್ವರ ಏನಾದರೂ ಬಂದಿರಬಹುದೇನೋ ಎಂದು ನೋಡಿದರು. ಜ್ವರ ಏನೂ ಇಲ್ವಲ್ಲ, ಮತ್ತ್ಯಾಕೆ ಒಂಥರ ಇದೆಯಾ? ಕಾಳಜಿಯಿಂದ ವಿಚಾರಿಸಿದರು. ಸ್ವಲ್ಪ ತಲೆನೋವು ಅಷ್ಟೆ ಎಂದವಳು ಕಣ್ಣಲ್ಲಿ ಜಿನುಗಿದ ನೀರನ್ನು ಬಚ್ಚಿಡುತ್ತಾ, ನಾನು ಮಲ್ಕೋತೀನಿ ಅತ್ತೆ ಎಂದು ಹೇಳಿ ಕೋಣೆಯ ಕಡೆ ನಡೆದಳು. ಸ್ವಲ್ಪ ಊಟ ಮಾಡಿ ಮಲ್ಕೊಳ್ಳೆ ಅದಿತಿ ಎಂದಾಗ ಬೇಡವೆಂದು ನಿರಾಕರಿಸಿ ರೂಮಿನೊಳಗೆ ನಡೆದಳು. ಆದಿ ವಾಗೀಶನ ಮನೆಯಲ್ಲಿ ಮದುವೆ ಬಗ್ಗೆ ಮಾತುಕತೆ ನಡೆಯುವಾಗಲೂ ತನ್ನನ್ನು ನಿರ್ಲಕ್ಷಿಸಿದ್ದು ಕಂಡು ಅದಿತಿಗೆ ತೀರಾ ಬೇಸರವಾಗಿತ್ತು. ಅವಳ ಕಡೆ ಒಂದು ಸಣ್ಣ ನೋಟ ಕೂಡ ಬೀರದೆ ಅವಳಿಗೂ ತನಗೂ ಸಂಬಂಧವೇ ಇಲ್ಲದಂತೆ ಕುಳಿತಿದ್ದ ಆದಿತ್ಯ. ಬೇರೆ ಎಲ್ಲರ ಜೊತೆ ಮಾತನಾಡುವಾಗಲೂ ನಗನಗುತ್ತಾ ಇದ್ದವ ತಾನು ಮಾತನಾಡಿದಾಗ ಮಾತ್ರ ತುಟಿಗಳು ಒಂದಕ್ಕೊಂದು ಬಿಗಿಯಾಗಿ ಅಪ್ಪಿಕೊಂಡು ಕುಳಿತಿದ್ದಂತೆ ಇದ್ದ. ಆದಿ ತನ್ನ ಮೇಲೆ ಅಷ್ಟೊಂದು ಬೇಸರಗೊಳ್ಳಲು ಕಾರಣವೇನೆಂದು ತಿಳಿಯದೆ ಪೆಚ್ಚಾಗಿದ್ದಳು ಅದಿತಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.